ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವೆರಿ ಇರಿಟೇಟಿಂಗು ಸೌಂಡ್ಗಳು ಇವೆಲ್ಲ. ನಿಜವಾಗ್ಲೂ ಎಷ್ಟು ಕರ್ಕಶವಾಗೈತೆ ಅಂದರೆ ಇಷ್ಟು ಹಿಂಸೆ ಆಗ್ತೈತೆ. ಬೇಜಾರು ಮಾಡ್ಕೊಬೇಡಿ. ಬೆಳ್ಳಿ ಪಾತ್ರೆನ ಪಳ್ಳ ಪಳ ಅಂತ ಹೆಂಗೆ ತೊಳೆಯೋದು ಅಂತ ಹೇಳ್ಕೊಡ್ತೀನಿ. ಎಷ್ಟು ಸಿಂಪಲ್ ಗೊತ್ತಾ? ಒಂದು ವೀಡಿಯೋನ ಮಾಡಿದ್ದೆ, ಬೆಳ್ಳಿ ಪಾತ್ರೆನ ಸಿಂಪಲ್ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ನೀವು ಒಳ್ಳೆ ಶೈನಿಂಗ್ ಆಗಿ ಮಾಡ್ಬೋದು ಅಂತ ಹೇಳಿದ್ದೆ. ಒಂದು ವಿಡಿಯೋ ಮಾಡಿದ್ದೆ, ನೋಡ್ಬೋದು, ಚೆಕ್ ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ಅದು. ಇದು ಪ್ಯೂರ್ ಬೆಳ್ಳಿ ಏನಿರುತ್ತೋ, ನಾನು ವರ್ಷಕ್ಕೊಂದ್ಸತಿ ಇಕ್ತೀನಿ, ಒಂದು ಪೂರ್ತಿ ಹಾಗೆ ಎತ್ತಿಟ್ಬಿಟ್ಟಿರ್ತೀನಿ ಇದನ್ನ. ಹಬ್ಬ ಆಗ ತನಕ, ಇದು ಹಬ್ಬ ಬರೋ ತನಕ ತೆಗಿಯಕ್ಕೆ ಹೋಗಲ್ಲ. ಪ್ಯೂರ್ ಬೆಳ್ಳಿ ಏನಿರುತ್ತೋ ಅದು ಈ ಥರ ಕಪ್ಪಾಗ್ಬಿಡುತ್ತೆ. ಪ್ಯೂರ್ ಬೆಳ್ಳಿನೇ ಹಿಂಗಂತೆ. ನೋಡ್ತಾ ಇರ್ಬೋದು. ಇಲ್ಲಿ ದೀಪ, ಹಾಗೆ ಎರಡು ಬಟ್ಲು. ನೋಡಿ ಎಷ್ಟು ಕೊಳೆ ಆಗೈತೆ. ನಿಮ್ಮ ಮುಂದೆನೆ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಪಾಲಿಶ್ ಏನಾದ್ರು ಮಾಡಿಸ್ಕೊಬೇಕು ಅಂತ ಹೋದ್ರೆ ನಿಮಗೆ ಇಷ್ಟು ಪಾತ್ರೆಗೆ ಕರೆಕ್ಟಾಗಿ 5-6 ಸಾವಿರ ರೂಪಾಯಿ ತೊಗೊಂಡ್ಬಿಡ್ತಾರೆ ಪಾಲಿಶ್ಗೆ ಅಂತ. ನೋಡಿ, ಇಷ್ಟು ಇವಾಗ ನಿಮ್ಮ ಮುಂದೆನೆ ಲೈವಲ್ಲಿ ಹೆಂಗೆ ತೊಳೆದು ಪಳ ಪಳ ಅಂತ ತೊಳೆಯುತ್ತೆ ಅಂತ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಇನ್ನೇನೆಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ನಂದಂತೂ ಎಲ್ಲ ಬೇಗ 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 ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ದೊಡ್ಡ ಬಾಣಲಿನಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ. ಬೇರೆ ನೀರಿಗೆ ಏನೂ ಹಾಕ್ಕೊಂಡಿಲ್ಲ, ಜಸ್ಟ್ ನೀರು ಅಷ್ಟೇ ಕಾಯಕ್ಕಿಟ್ಟಿದ್ದೀನಿ. ನೀರು ಕಾಯ್ತಾ ಐತೆ. ಇವಾಗ ನಾನೇನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಒಂದಿಷ್ಟು ಉಪ್ಪನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅಷ್ಟು ಸೇರಿಸ್ಕೊಂಡಾದ್ಮೇಲೆ ಈಗೇನು ಮಾಡಿದ್ದು, ವಿಮ್ ಜೆಲ್ನ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಎರಡು ಡ್ರಾಪ್ಸ್ ಅಷ್ಟೇ. ಈಗ ಸ್ಟವ್ ಆಫ್ ಮಾಡಿಕೊಂಡೆ. ಸ್ಟವ್ ಆಫ್ ಮಾಡ್ಕೊಂಡು ಏನು ಮಾಡ್ತಾ ಇದ್ದೀನಿ, ಫಸ್ಟು ಸ್ಪೂನ್ನ ಹಾಕಿದೆ, ಆಮೇಲೆ ಬಟ್ಲನ್ನು ಹಾಕಿದೆ. ಎಲ್ಲನೂ ಹಾಕಿ ನಿಮ್ಮ ಮುಂದೆನೇ ಲೈವಲ್ಲಿ ನಾನು ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. ಯೋಚನೆ ಮಾಡಬೇಡಿ, ಏನೂ ಆಗಲ್ಲ. ಬೆಳ್ಳಿ ಪಾತ್ರೆಗಳು ಸ್ವಲ್ಪ ಹಾಗೇನೆ ಅವು ಹೇಳಿದ್ನಲ್ಲ, ಪ್ಯೂರ್ ಆಗಿದ್ರೆ ಬೆಳ್ಳಿಗಳು ಕೊಳೆ ಕೊಳೆ ಥರ ಆಗ್ತಾ ಇರುತ್ತೆ. ಇವನ್ನೆಲ್ಲ ಹಾಕಿ ಜಸ್ಟ್ ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಸಾಕು. ನೀವು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಏನು ಬೇಡ, ಅಷ್ಟು ನೀಟಾಗಿ ಆಗುತ್ತೆ ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಚೆಕ್ ಮಾಡ್ಕೊಳ್ಳಿ ಬೇಕಂದ್ರೆ. ಹಾಂ.
ಅರ್ಧ ಇದೆ.
ಎಲ್ಲ ಡಿಸ್ಟರ್ಬೆನ್ಸು ನನಗಂತೂ. ಇದು ಒಂದು 5 ನಿಮಿಷ ಬಿಟ್ಬಿಡೋಣ. ನೋಡ್ತಾ ಇರ್ಬೋದು ಹಾಗೆ ನೋಡಿ, ಅವಾಗಲೇ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಅಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇತ್ತು. ಇವಾಗ ನಾನು ಏನು ಮಾಡಿದ್ದೀನಿ, ಬಿಟ್ಬಿಟ್ಟಿದ್ದೀನಿ. ಬಿಟ್ಟು ಇವಾಗ ಇದನ್ನು ನೋಡೋಣ. ಒಂದು 5 ಮಿನಿಟ್ ಬಿಟ್ಟು ನೋಡ್ಬೋದು. ಇವಾಗ ನೋಡಿ, ಈ ಕಲರ್ ನೋಡಿ, ಈ ಕಲರ್ ಇಲ್ಲಿ ನೋಡಿ ಎಷ್ಟು ಎಷ್ಟು ಬೇಗ ಬೆಳ್ಳಗಾಯಿತು ಅಂದರೆ ಉಜ್ಜೋದೇ ಬೇಡ, ಹಂಗೆ ಬೆಳ್ಳಗಾಗುತ್ತೆ ಇದು. ಹಿಂಗೆ ತಿರುಗಿಸ್ಲೂಬೋದು, ಇಲ್ಲ ಅಂತ ಅಂದರೆ ನೀವು ಸುಮ್ಮನೆ ಹಾಗೇನೇ ಹಿಂಗೆ ಹಾಕಿ ಅದು ಮುಳುಗೋ ತಕ್ಕನೂ ಇದು ಮಾಡಬೇಕು, ಇಲ್ಲ ಅಂದರೆ ಅದು ಸ್ವಲ್ಪ ಇದಾಗಲ್ಲ. ಚೆನ್ನಾಗಿ ಮುಳುಗೋ ತಕ್ಕನೂ ಇದು ಮಾಡಿ. ಬೇಕಂದರೆ ಇನ್ನೂ ಸ್ವಲ್ಪ ವಿಮ್ ಜೆಲ್ ಹಾಕೋಣ. ಓ ಸೂಪರ್. ಸ್ವಲ್ಪ ವಿಮ್ ಜೆಲ್ ಬೇಕು ಅಂದರೆ ಹಾಕ್ಕೊಳ್ಳಿ. ತುಂಬ ಬಿಸಿ ನೀರಿಗೆ ಹಾಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಅಷ್ಟೇ.
ಕೆಳಗಡೆ ಇರೋ ತೆಗೀರಿ.
ಬೇಡ ಬೇಡ ಬೇಡ, ಆಗುತ್ತೆ ಆಗುತ್ತೆ.
ಬೆಳಗ್ಗೆ ಕೆಳಗಡೆ ಇರೋ ತೆಗೀರಿ,
5 ನಿಮಿಷ ಬಿಡಬೇಕು.
ಇದಾಗುತ್ತೆ.
ಈಗ ನಾನು ಒಂದು 10 ನಿಮಿಷ ಇದರಲ್ಲೇ ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಯಾಗಿರೋ ನೀರಲ್ಲಿ ಇದನ್ನು ವಿಮ್ ಜೆಲ್ಲು ಮತ್ತು ಉಪ್ಪನ್ನ ಹಾಕಿ ಬಿಟ್ಟಿರೋಂಥದ್ದು, ಬೇರೆ ಏನೂ ಹಾಕಿಲ್ಲ. ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೀವು ಉಜ್ಜೋಷ್ಟು ರಿಸ್ಕೇ ಇರಲ್ಲ. ಟ್ರೈ ಮಾಡಿ ಬೇಕಾದರೆ ನನಗೆ ಹೇಳ್ತೀರಾ, ತುಂಬ ಚೆನ್ನಾಗಿ ವರ್ಕ್ ಆಯಿತು ನಿಮ್ಮ ಐಡಿಯಾ ಅಂತ. ನಿಮ್ಗೆ ಅಷ್ಟು ಬೇಕು ಅಂತ ಅಂದರೆ ಒಂದು ಸಣ್ಣದು, ಒಂದು ಚಿಕ್ಕದು ಇದು ಬರುತ್ತಲ್ಲ, ಅದು ಹೊಸದು ಬ್ರಷ್ಷು ಟೈಪ್ ಏನಾದರೂ ಇರುತ್ತಲ್ಲ, ಅದನ್ನು ತಗೊಂಡು ಉಜ್ಕೋಬೋದು. ಇದು ಸ್ವಲ್ಪ ಬಿಸಿ ಇರೋದ್ರಿಂದ ನೋಡಿ ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ. ಎಷ್ಟು ಕರೆ ಆಗಿತ್ತು ಅಂತ ನಿಮಗೆ ತೋರಿಸ್ದೆ ನಾನು. ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಂಡಿದ್ದೆ. ಇಲ್ಲಿ ಮುಂದೆ ಬಂದು ತೋರ್ಸೋಣ, ಬಟ್ಲು ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಈ ವಿಮ್ ಜೆಲ್ಲು ಮತ್ತು ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಬಿಸಿ ನೀರಲ್ಲಿ ಇನ್ನೂ ಸ್ವಲ್ಪ ಕುದಿಸ್ಬಿಟ್ರೆ ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನಿಮ್ಗೇನು ಅಷ್ಟು ರಿಸ್ಕೆ ಅನ್ಸಲ್ಲ. ನೋಡಿ, ಈ ಕುಂಕುಮದ್ದು ನನ್ನ ಇದು ಉಜ್ಜೇ ಇಲ್ಲ ನೋಡಿ. ಕುಂಕುಮದ್ದು ಇದೇನಿದೆ ಅದರಲ್ಲೇ ಎಲ್ಲ ಇದೆ ನೋಡಿ. ಎಷ್ಟು ಬೇಕು ಅಂದರೆ ನೀವು ಹಿಂಗೆ ಅಂದ್ಕೊಳ್ಳಿ, ಇಲ್ಲಾಂದರೆ ಯಾವ್ದಾನ ಒಂದು ಬ್ರಷ್ ಇದ್ದರೆ ಎಲ್ಲ ಇದಕ್ಕೆ ಹಾಕಿರ್ತೀರಲ್ವ, ನಿಮ್ಗೇನು ಅಷ್ಟು ಅವಶ್ಯಕತೆ ಇರಲ್ಲ. ಸ್ವಲ್ಪ ಕಣ್ತಲ್ಲಿ ಏನಾದ್ರು ಇತ್ತು ಅಂತ ಅಂದರೆ ಎಷ್ಟು ಹಿಂಗೆ ಅಂದ್ಕೊಳ್ಳಿ, ಅಷ್ಟೇ, ಮುಗೀತು ಕತೆ. ನೋಡಿದ್ರಾ? ಮುಖವಾಡ ತೋರಿಸ್ತೀನಿ ಇವಾಗ. ಬಿಸಿ ಇರೋದ್ರಿಂದ ಸ್ವಲ್ಪ ನೋಡಿ ಎಷ್ಟು ನೀಟಾಗಿ ಆಯಿತು ಅಂತ. ಈಗ ಇದನ್ನು ಒಂದೊಂದೇ ನಾನೇನು ಮಾಡ್ತೀನಿ, ತಣ್ಣೀರೊಳಗಡೆ ತೊಳಿತೀನಿ.
ನಾನಿಲ್ಲಿ ಪಾತ್ರೆಗಳು ಏನು ತೊಳೆಯಲ್ಲ ಇಲ್ಲಿ, ಯಾಕಂದರೆ ನಂಗೆ ಅಡುಗೆ ಮನೆಯಲ್ಲ ಪಾತ್ರೆ ಎಲ್ಲ ತೊಳೆಯೋದು ಇಷ್ಟ ಆಗಲ್ಲ ನನಗೆ. ಹಾಗಾಗಿ ಪಾತ್ರೆಗಳೇನು ನಾನು ತೊಳೆಯೋಕೆ ಹೋಗಲ್ಲ. ಕೇಳ್ಬೋದು ನೀವು, ಏನು ಸಿಂಕಲ್ಲೇ ಎಲ್ಲ ನೀವು ತೊಳ್ಕೊಂಬಿಡ್ತೀರಾ ಅಂತ. ಇಲ್ಲ, ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಮನೆ ಕಟ್ತಾ ಇರೋ ರಿಸ್ಕಿಂದ ನಾನು ಇಲ್ಲಿ ಇದು ಮಾಡೋಕ್ಕೆ ಮಾಡ್ತಾ ಇರೋದು ಅಷ್ಟೇ. ನೋಡಿ, ಏನೂ ಬೇಕಿಲ್ಲ ನಿಮಗೆ, ಬರೀ ಒಂದು 2 ರೂಪಾಯಿಯಿಂದ ಮುಗ್ದೋಗುವಂಥ ಕೆಲಸನ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ಪಾಲಿಶ್ ಹಾಕಿಸ್ಕೊಂಡ್ಬರ್ತೀರಾ. ಇದು ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿನ ವೀಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.